ಮೊದಲಿಗೆ ವೀಕ್ಷಕರಲ್ಲಿ ಒಂದು ಕ್ಷಮೆ ಕೇಳ್ತಾ ಈ ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೇನೆ. ದಯಮಾಡಿ ಯಾರೂ ಕೂಡ ಅನ್ಯತಾ ಭಾವಿಸಬಾರ್ದು. ಗುರುಗಳ ಉತ್ತರ ಏನಿರುತ್ತೆ ಅಂತ ಕೇಳೋ ತವಕ ಬಹುಶಃ ಗುರುಗಳು ನಮ್ಮೆಲ್ಲರಿಗೂ ಮನಮುಟ್ಟುವಂತೆ ಈ ಒಂದು ಪ್ರಶ್ನೆಗೆ ಉತ್ತರಿಸ್ತಾರೆ ಅಂತ ನಾನು ಕೂಡ ಭಾವಿಸ್ತೇನೆ. ಮತ್ತು ತುಂಬ ತಾವು ಅಧ್ಯಯನ ಮಾಡಿರೋದ್ರಿಂದ ನಿಮ್ಮ ಬಾಯಿಂದ ಬರಬೇಕು ಉತ್ತರ ಅನ್ನೋದು ನನ್ನ ಅಭಿಲಾಷೆ. ಗುರುಗಳೇ, ಅನಾದಿ ಕಾಲದಿಂದಲೂ ಕೂಡ ವೇಷಗಳನ್ನು ಹಾಕ್ತಾ ಬರ್ತಿದ್ದಾರೆ ನಮ್ಮ ಜನ.
ಹ್ಮ್ ನಿಜ.
ಕೆಲವೊಮ್ಮೆ ಮನರಂಜನೆಗಾಗಿ, ಕೆಲವೊಮ್ಮೆ ಭಕ್ತಿ ಭಾವವನ್ನು ಮೂಡಿಸ್ಲಿಕ್ಕಾಗಿ.
ಹ್ಮ್
ಉದಾಹರಣೆ, ವೀರಭದ್ರಾವತಾರಿಯಾಗಿ ನಾವು ನೋಡಬಹುದು, ವೀರಗಾಸೆ ಕಲಾವಿದರು ಆ ಒಂದು ವೇಷವನ್ನು ಧರಿಸಿ ಹಾದಿ ಬೀದಿಗಳಲ್ಲಿ ಡಾನ್ಸ್ ಕೂಡ ಮಾಡ್ತಾರೆ, ವೇದಿಕೆಯಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾರೆ.
ಹ್ಮ್ ಹೌದು, ನರ್ತನ ಮಾಡ್ತಾರೆ. ಹೌದು,
ಅದೊಂದು ಜಾನಪದ ನೃತ್ಯ ಅಂತಾನೆ ಆಗ್ಬಿಟ್ಟಿದೆ.
ಕಲಾ ಕಲಾ ವೈವಿಧ್ಯ.
ಈಗ ಇತ್ತೀಚೆಗಷ್ಟೇ ಒಂದು ಸಿನಿಮಾ ಬಂದು ನೀವು ಹೇಳ್ತಾ ಇದ್ರಿ, ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹೆಮ್ಮೆ, ದೈವಗಳ ಬಗ್ಗೆ ಒಂದಷ್ಟು ಬೆಳಕನ್ನು ಚೆಲ್ಲಿದಂಥ ಸಿನಿಮಾ.
ಹೌದು, ನಿಜ,
ಸಿನಿಮಾ ಎಲ್ರಿಗೂ ಗೊತ್ತಿರೋದ್ರಿಂದ ಹೇಳೋ ಅವಶ್ಯಕತೆ ಇಲ್ಲ.
ಎಲ್ಲರಿಗೂ ಗೊತ್ತಾಗ್ಬಿಟ್ಟಿರುತ್ತೆ ತಕ್ಷಣ.
ಆದರೆ ಒಂದು ಕೂಗು ಏನಪ್ಪ ಅಂತ ಹೇಳಿದ್ರೆ, ದೈವಗಳ ವೇಷವನ್ನು ಧರಿಸಬಾರದು ಅಂತ ಬಹಳ ದೊಡ್ಡ ಒಂದು ಕೂಗಿದೆ. ಮತ್ತು ನಮ್ಮ ಭಾವನೆಗೆ ನೀವು ಧಕ್ಕೆ ಉಂಟು ಮಾಡ್ತಿದ್ದೀರಾ, ಹೇಗಂದರೆ ಹಾಗೆ ಮಾಡಬೇಡಿ ಅಂತ, ಮತ್ತು ಅದನ್ನು ಎನ್ಯಾಕ್ಟ್ ಮಾಡಬೇಡಿ ನೀವು ಅಂತ ಹೇಳಲಾಗತ್ತೆ.
ಹ್ಮ್
ಕೆಲವ್ರು ಹೇಳೋದು ಅದನ್ನು ಸಿನಿಮಾನೇ ಮಾಡಿದ್ದಾರೆ, ನಾವು ಭಕ್ತಿಭಾವ ಮೂಡಿಸೋದಕ್ಕೆ ಈಗ ಸ್ಕೂಲ್ ಇವೆಂಟ್ಸ್ಗಳಲ್ಲಿ ಮಾಡ್ತಾರೆ, ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಅದನ್ನು ಪುನರ್ ಸೃಷ್ಟಿ ಮಾಡ್ತಾರೆ, ಅಲ್ಲಿ ವೇದಿಕೆಯಲ್ಲಿ ಅದನ್ನು ಎನ್ಯಾಕ್ಟ್ ಮಾಡಲಾಗತ್ತೆ.
ಹ್ಮ್ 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 ಹ್ಮ್
ಇದು ಮಾಡೋರಿಗೆ ತೊಡಕ, ಮಾಡಿಸ್ದವ್ರಿಗೆ ತೊಡಕ. ಅಕಸ್ಮಾತ್ ಗೊತ್ತಿಲ್ಲದೆ ಮಾಡಿದ್ರೆ ಕೆಲವೊಬ್ರು ಹೇಳ್ತಾರೆ, ನಾವು ಅದರ ಪದ್ಧತಿ ಪ್ರಕಾರವಾಗಿ ದೇವ್ರ ಹತ್ರ ಹೋಗಿ ಕೇಳ್ಕೊಂಬಂದು ಈ ಮಗುಗೆ ಟ್ರೈನ್ ಮಾಡಿದ್ವಿ. ತುಂಬ ಸ್ಕೂಲ್ ಇವೆಂಟ್ಸ್ ನಡೆಯೋ ಒಂದು ಟೈಮ್ ಇದು, ಅದರೆಲ್ಲ ಇದ್ದೇ ಇರುತ್ತೆ ಆ ಒಂದು ಆ್ಯಕ್ಟ್ ಪ್ರತಿ ಇವೆಂಟಲ್ಲಿರುತ್ತೆ. ನಾನು ಅವ್ರಿಗೆ ಕೇಳ್ತೀನಿ, ಈ ಥರ ಇದೆಯಲ್ಲ ಹೆಂಗೆ ಮಾಡ್ತೀರಾ? ಇಲ್ಲ ಆ ಮಗು ಚಪ್ಪಲಿ ಹಾಕಿಲ್ಲ ಇಷ್ಟು ದಿನದಿಂದ, ಆ ಮಗು ಮಾಂಸಾಹಾರ ತಿಂದಿಲ್ಲ, ಪದ್ಧತಿ ಪ್ರಕಾರವಾಗಿ ಮಾಡ್ತಿದ್ವಿ, ಮತ್ತು ಇದಾದಮೇಲೆ ಆ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗಿ ಬರ್ತೀವಿ ಅಂತ ಕೆಲವ್ರು ಹೇಳ್ತಾರೆ.
ಹ್ಮ್
ಎಲ್ಲರೂ ಎಷ್ಟು ಅದನ್ನು ಪರಿಪಾಲಿಸ್ತಾರೆ ನಂಗೆ ಗೊತ್ತಿಲ್ಲ. ಆದರೆ ನಾನು ನಿಮಗೆ ಕೇಳ್ತಾ ಇರೋದು ಪ್ರಶ್ನೆ ಸ್ವಲ್ಪ ಸುದೀರ್ಘವಾದ ಪ್ರಶ್ನೆ ಆದರೂ ಕೂಡ, ಶಿವನ ದಿರಿಸ್ ಹಾಕ್ತಾರೆ, ಪಾರ್ವತಿದು ಹಾಕ್ತಾರೆ, ಗಂಗೆದು ಹಾಕ್ತಾರೆ, ಎಲ್ಲದೂ ಹಾಕ್ತಾರೆ.
ಸರಿ, ಕೇಳಿ ಕೇಳಿ ಕೇಳಿ. ಹ್ಮ್
ಆದರೆ ದೈವಗಳದ್ದು ಹಾಕಿದ್ರೆ ಮಾತ್ರ ನಮಗೆ ಬೇಜಾರಾಗುತ್ತೆ, ನಮಗೊಂಥರ ನಮ್ಮ ಭಾವನೆಗೆ ಧಕ್ಕೆ ಆಗ್ತದೆ ಅನ್ನೋ ಭಾವನೆ ಇದೆ ನಮ್ಮಲ್ಲಿ. ನಿಮ್ಮ ಉತ್ತರ?
ಬಹಳ ಉದ್ದ ಪ್ರಶ್ನೆ ಕೇಳಿದ್ದೀರಿ. ಅಷ್ಟೇ ಉದ್ದ ಉತ್ತರ ಕೊಟ್ಟರೆ ಸ್ವಲ್ಪ ಕಷ್ಟ ಆಗುತ್ತೆ. ಉತ್ತರನ ಕಟ್ ಮಾಡಿ ಶಾರ್ಟ್ ಕಟ್ ಮಾಡೋ ಪ್ರಯತ್ನ ಮಾಡ್ತೀನಿ.
ಹೌದು ಗುರುಗಳೇ,
ಮೊದಲನೇದಾಗಿ ದೇವರ ವೇಷಗಳನ್ನು ಹಾಕ್ತಕ್ಕಂಥದ್ದೇನು ಹೊಸ್ತಲ್ಲ.
ಹೌದು.
ಯಾಕೆ ಅಂತಂದರೆ ಎಲ್ಲ ಸಂದರ್ಭಗಳಲ್ಲಿ ನಾವು ದೇವರ ವೇಷಗಳನ್ನು ಯಕ್ಷಗಾನದಲ್ಲಿ ನೋಡಿದ್ದೇವೆ. ಕೃಷ್ಣನ ವೇಷ ನೋಡ್ತೇವೆ, ಶಿವನ ವೇಷ ನೋಡ್ತೇವೆ, ಆಮೇಲೆ ಅಮ್ಮನವರ ವೇಷಗಳನ್ನು ನೋಡ್ತೇವೆ, ದೇವಿ ಮಹಾತ್ಮೆಯಲ್ಲಿ ಅಂತೂ ಕಾಳಿಯ ವೇಷಗಳನ್ನು ಕೂಡ ನೋಡಿದ್ದೇವೆ.
ನಾಟಕಗಳಲ್ಲಿ ಹ್ಮ್
ಆದರೆ ಅದು ದೊಡ್ಡ ವಿಚ ವಿಶೇಷ ಅಂತ ಅನಿಸೋದಿಲ್ಲ.
ಹ್ಮ್
ಅದನ್ನು ನಿತ್ಯ ಕಲಾವಿದರು ಅವರು.
ಅದರ ವೃತ್ತಿಪರ ಕಲಾವಿದರು ಮತ್ತು ಅದರ ಮರ್ಯಾದೆ ಗೊತ್ತಿದ್ದವರಾಗಿರ್ತಾರೆ ಮತ್ತು ಕಥಾಹಂದರಕ್ಕೆ, ಕಥೆಯ ಚೌಕಟ್ಟಿಗೆ ತಕ್ಕಂತೆ ತನ್ನ ವೇಷವನ್ನು ಧಾರಣೆ ಮಾಡ್ತಾರೆ.
ಹ್ಮ್
ಅದು ವೃತ್ತಿಯಾಗಿ ಅವರು ತಗೊಂಡಿರ್ತಕ್ಕಂಥದ್ದು. ಅದು ಕೇವಲ ಮನರಂಜನೆ ಒಂದೇ ಪ್ರಧಾನ ಅಲ್ಲ. ಇದು ಮೊದಲನೇದಾಯ್ತಲ್ಲ. ಇನ್ನೊಂದು ಏನು ಅಂತಂದರೆ, ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳು, ಸೋಷಿಯಲ್ ಮೀಡಿಯಾ ಅಂತ ನಾವೇನು ಹೇಳ್ತೀವಲ್ಲ, ಇದರಲ್ಲಿ ಫಾಲೋವರ್ಸ್ಗಳನ್ನು ಮತ್ತು ಲೈಕ್ಸ್ಗಳನ್ನು ಹೆಚ್ಚು ಮಾಡ್ಕೊಳ್ಳೋ ಹುಚ್ಚು ಕೂಡ ಅನೇಕರಿಗಿದೆ.
ಹ್ಮ್
ನಮಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಈ ಮೂರ್ನಾಲ್ಕು ವರ್ಷಗಳ ಹಿಂದೆ ಆ ಚಿತ್ರ ಬಂದಾಗ ಇಡೀ ದೇಶದಲ್ಲಿ ಒಂದು ಸಂಚಲನ ಆಗಿದೆ, ವಿಶ್ವದಲ್ಲಿ ಆಗಿದೆ ಅಂದರೂ ಖಂಡಿತ ತಪ್ಪೇನಿಲ್ಲ.
ಇಡೀ ವಿಶ್ವದಲ್ಲೇ ಆಯ್ತು ಗುರುಗಳೇ. ಹೌದು.
ಆದರೆ ಒಂದು ವಿಷಯ ಮರಿಬಾರದು, ಒಂದು ಭಾವೋದ್ವೇಗಕ್ಕೆ ಒಂದು ಸಮೂಹ ಒಳಗಾಗುತ್ತೆ ಇದರಿಂದ.
ಹ್ಮ್
ಇದೆಲ್ಲ ಉಳಿದೆಲ್ಲ ಧಾರ್ಮಿಕ ಆಧ್ಯಾತ್ಮಿಕವಾದ ವಿಚಾರಗಳನ್ನು ಹಿಂದೆ ಒಂದು ಸೈಡಿಗೆ ಪಕ್ಕದಲ್ಲಿಟ್ಟು ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಸಾಮಾಜಿಕವಾಗಿ ಮತ್ತು ಮಾನಸಿಕವಾಗಿ ಏನಾಗ್ತದೆ ಅದನ್ನು ನೋಡಿದಾಗ ಒಂದು ರೀತಿಯ ಉತ್ತೇಜನ ಆಗ್ತದೆ. ಮಾನಸಿಕವಾಗಿ ಕೆಲವರಿಗೆ ಭ್ರಮಿತವಾಗಿರ್ತಕ್ಕಂಥ ಮನಸ್ಥಿತಿ ಇರುತ್ತೆ. ಆ ಭ್ರಮಿತವಾಗಿರ್ತಕ್ಕಂಥ ಮನಸ್ಥಿತಿ ಮತ್ತು ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಅದು ಒಂದು ಥರದ ಸಂಮೋಹನ ಆಗುತ್ತೆ.
ಹ್ಮ್
ಮಾನಸಿಕವಾಗಿ ಆ ಮಕ್ಕಳ ಮೇಲೆ ಏನಾದರೂ ಅದರ ಪ್ರಭಾವ ಆಯಿತು ಹೇಳಾದರೆ ಜೀವಮಾನವೇ ನಷ್ಟ, ಮಗುವಿನ ಜೀವಮಾನ ಸಂಪೂರ್ಣ ಭವಿಷ್ಯ ನಾಶ. ಯಾಕೆ ಅಂತ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನಿಮ್ಮ ಮಕ್ಕಳನ್ನು ಬೇರೆ ವೇಷಗಳನ್ನು ಹಾಕಿಸಿ ಒಂದು ಸಾಮಾನ್ಯ ಸಾತ್ವಿಕವಾಗಿರ್ತಕ್ಕಂಥದ್ದು ಶಿವ ಇರ್ಬೋದು, ಗಣೇಶನ ಅಮ್ಮನವರು ಏನೋ ಇರ್ಬೋದು, ಸ್ವಲ್ಪ ಮಟ್ಟಿನ ಉಗ್ರ ವೇಷವನ್ನು ಹಾಕಿಸಿದ್ರೂ ಕೆಲವು ಹಂತದಲ್ಲಿ ಅದು ಪರಿಣಾಮವೇ. ಆದರೂ ಒಂದು ಹಂತದಲ್ಲಿ ಅಷ್ಟು ದೊಡ್ಡ ಮಟ್ಟಕ್ಕೆ ಅದು ಹೋಗೋದಿಲ್ಲ, ನಮಗೆಲ್ರಿಗೂ ಸಹ ಗೊತ್ತಿದೆ. ಆದರೆ ದೈವದ ವೇಷವನ್ನು ಹಾಕಿದಾಗ ಆ ದೈವದ ಅಬ್ಬರವೇ ಬೇರೆ, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇರೆ, ಜೊತೆಯಲ್ಲಿರ್ತಕ್ಕಂಥದ್ದು ಆ ವೇಷ, ಅದರ ಆ ಒಂದು ಭಾಷೆ, ಮತ್ತೆ ಆ ಒಂದು ಸ್ಟೇಜ್ನಲ್ಲಿ ಬಂದಾಗ ಆ ಆಗೋ ಒಂದು ಅನುಭವ ಬೇರೆ, ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು.
ಹ್ಮ್
ಹಾಗಾಗಿ ಇದು ಪರಿಣಾಮಕಾರಿಯಾಗಿ ನಾಳೆಯ ದಿವಸ ಎಳೆಯ ವಯಸ್ಸಿನ ಅಥವಾ ಪ್ರಾಯದ ಮಕ್ಕಳಲ್ಲಿ ಏನಾದರೂ ಇದು ತೀವ್ರತರವಾಗಿ ಮನಸ್ಸಿನಲ್ಲಿ ಕೂತರೆ ಆ ಮಕ್ಕಳ ಭವಿಷ್ಯ ಗೋವಿಂದ.
ಈಗ ಗೊತ್ತಿಲ್ಲದೆ ಹಾಕಿಸ್ಬಿಟ್ಟಿದ್ದಾರೆ, ಅವ್ರೇನು ಮಾಡೋದು?
ಅದು ಏನಾಗಿದೆ ಅಂತ ನೋಡ್ಕೊಳ್ಬೇಕು. ಮೊದಲನೇದಾಗಿ ನೋಡಿ, ಈ ದೈವದ ಅಪ್ಪಣೆ ತಗೊಂಡು ಬಂದಿದ್ದೆ, ಕ್ಷೇತ್ರಕ್ಕೆ ಹೋಗಿದ್ದೆ, ಮತ್ತೊಂದು ಮಾಡಿದ್ದೆ, ಇನ್ನೊಂದು ಮಾಡಿದ್ದೆ, ಅದೆಲ್ಲ ಒಂದು ಯಾರನ್ನಾರು ಒಬ್ಬರನ್ನು ಸುಮ್ಮನೆ ತಿಪ್ಪೆ ಸಾರಿಸೋದು ಅಂತ ಹೇಳ್ತಾರಲ್ಲ, ಆ ಥರ ಸ್ವಭಾವದಲ್ಲಿ ಆ ವಿಷಯ ಮುಚ್ಚಾಕ್ಬೋದು ಅಥವಾ ಇನ್ನೇನೋ ಒಂದು ನಾಟಕ ಮಾಡ್ಬೋದು. ಅದು ಯಾರನ್ನೋ ಒಬ್ರನ್ನ ಮೆಚ್ಚಕ್ಕೆ ಹೇಳ್ಬೋದು. ಆದರೆ ಪರಿಣಾಮ ನಾಳೆ ನಿಮ್ಮ ಶಿಶುವಿನ ಮೇಲೆ ಆದರೆ, ನಿಮ್ಮ ಮಗುವಿನ ಮೇಲೆ ಒಂದು ಹದಿನಾರು ಹದಿನೇಳು ವರ್ಷದ ಹೆಣ್ಣು ಮಗಳಿಗೆ ಒಂದೊಮ್ಮೆ ಮಾನಸಿಕವಾದ ಏನಾದರೂ ವ್ಯತ್ಯಾಸ ಆಯಿತು ಅಂತ ಇಟ್ಕೊಳ್ಳೋಣ. ಯಾಕೆ ಅಂತಂದರೆ ಈ ಥರದ ಒಂದು ವ್ಯವಸ್ಥೆಯಲ್ಲಿ ಮನುಷ್ಯರ ಮೇಲೆ, ಮನಸ್ಸಿನ ಮೇಲೆ ಒಂದು ಪಾಸಿಟಿವ್ ಆಗಿ ಇಂಪ್ರೆಷನ್ ಆಗ್ತದೆಯೋ ಬಿಡ್ತಿದೆಯೋ, ನೆಗೆಟಿವ್ ಇಂಪ್ರೆಷನ್ ತುಂಬ ಬೇಗ ಆಗುತ್ತೆ. ಅದರ ಪ್ರಭಾವ ತುಂಬ ಬೇಗ ಆಗುತ್ತೆ, ಮನಸ್ಸು ಬೇಗ ಭ್ರಮೆಗೊಳಗಾಗತ್ತೆ, ಹುಚ್ಚು ಹಿಡಿಬಹುದು ಕೂಡ. ಹಿಡಿದಂಥ ದಾಖಲೆಗಳನ್ನು ನಾವು ನೋಡಿದ್ದೇವೆ ಹಿಂದೆ ಕೂಡ. ಹಾಗಾಗಿ ಎಷ್ಟೋ ಜನ ವೇಷಧಾರಿಗಳು ಆ ವೇಷಗಳನ್ನು ಹಾಕಿದ ನಂತರ ಸಂಪೂರ್ಣ ಭವಿಷ್ಯ ಕಳ್ಕೊಂಡವರ ಬಗ್ಗೆ ಕೂಡ ನನಗೆ ಗೊತ್ತಿದೆ. ನಾನು ಹೇಳೋದು ಇಷ್ಟೇ, ಯಾವುದೋ ಒಂದು ಕ್ಷಣದ ಸಂಮೋಹನಕ್ಕೋಸ್ಕರವಾಗಿ, ಒಂದು ಕ್ಷಣ ಸ್ಟೇಜ್ನಲ್ಲೇನೋ ಚಪ್ಪಾಳೆಗಿಟ್ಟಿಸ್ಬೇಕು, ನನ್ನ ಮಗುವಿಗೇನೋ ಒಂದು ದೊಡ್ಡ ಇದು ಸಿಕ್ಕಬೇಕು, ಜನ ಮೆಚ್ಚಬೇಕು ಅನ್ನುವಂಥ ಒಂದು ಅಪೇಕ್ಷೆಯನ್ನು ಇಟ್ಟುಕೊಂಡು ನಿಮ್ಮ ಮಗುವಿಗೆ ವೇಷ ಹಾಕಿಸ್ಬೋದು, ನೀವು ಮತ್ತೊಂದು ಮಾಡ್ಬೋದು, ನಿಮ್ಮ ವೈಯಕ್ತಿಕ ಅದು. ಆದರೆ ನೆನ್ಪಿಟ್ಕೊಳ್ಳಿ, ಅದರಿಂದ ಆ ದೈವಕ್ಕೆ ಕೋಪ ಬರುತ್ತೋ, ಅದೇನು ಶಾಪ ಕೊಡುತ್ತೋ, ಮತ್ತೊಂದು ಮಾಡುತ್ತೋ ಆಮೇಲಿನ ಪ್ರಶ್ನೆ. ಆದರೆ ಅದರ ಪರಿಣಾಮ ಅನ್ನುವಂಥದ್ದು, ಯಾಕೆಂತಂದರೆ ಇವತ್ತು ಅನೇಕ ರಿಯಾಲಿಟಿ ಶೋಗಳಲ್ಲಿ ನಾವು ನೋಡ್ತೇವೆ. ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷದ ವಯಸ್ಸಿನ ಮಕ್ಕಳಿಗೆ ಆರು ತಿಂಗಳು ಮೂರು ತಿಂಗಳು ಕೂರಿಸ್ಕೊಂಡು ಭಕ್ತಿಗೀತೆನೋ ಭಾವಗೀತೆನೋ ಸಿನಿಮಾ ಹಾಡುಗಳನ್ನು ಹಾಡಿಸ್ಬಿಟ್ಟು ಆಮೇಲೆ ಅವ್ರನ್ನ ತಗೊಂಡೋಗಿ ಸ್ಟೇಜ್ ಮೇಲೆ ಬಿಟ್ಟು ಅಲ್ಲಿ ಅವ್ರಿಗೆ ಪರ್ಫಾರ್ಮ್ ಮಾಡೋಕ್ಕಾಗದೆ ಹತ್ತಾರು ಜನರ ಎದುರುಗಡೆ ಟಿ ವಿಲಿ ತಂದಂತ ನೋಡಿಕೊಂಡು ಆ ಪರ್ಫಾರ್ಮೆನ್ಸು ಇಲ್ಲ, ವಿದ್ಯೆನೂ ಇಲ್ಲ, ಇತ್ಲ ಸ್ಕೂಲು ಕಾಲೇಜುಗಳು ಇಲ್ಲ, ಆ ಕಡೆ ಸ್ಟೇಜಲ್ಲಿ ರಿಯಾಲಿಟಿ ಶೋನಲ್ಲೂ ಭವಿಷ್ಯ ಇಲ್ಲ. ಈ ರೀತಿಯಾಗಿ ಎಲ್ಲ ಕಳ್ಕೊಂಡು ಬಿದ್ದು ಮಕ್ಕಳು ಆ ನಂತರದಲ್ಲಿ ಅವ್ರ ಭವಿಷ್ಯ ಏನು? ಯಾರಾದರೂ ಒಬ್ಬರು ಇದನ್ನು ಯೋಚನೆ ಮಾಡ್ತಾರ ನಮ್ಮ ಜನ? ಇಲ್ಲ. ಅವ್ರಿಗೆ ಆ ಕ್ಷಣದಲ್ಲಿ ಸ್ಟೇಜ್ ಮೇಲೆ ಚಪ್ಪಾಳೆ ಬಂತು, ಮುಗೀತು. ಎಷ್ಟು ಮಕ್ಕಳ ಭವಿಷ್ಯ!
ಬಾಲ ಕಾರ್ಮಿಕರು ಅಂತ ಬೇರೆ ಮಕ್ಕಳಿಗೆ ಮಾತ್ರ ಹೇಳೋದಲ್ಲ, ಇವರು ಬಾಲ ಕಾರ್ಮಿಕರೇ.
ಇವರ ಅಪ್ಪ ಅಮ್ಮನೇ ಕಾರ್ಮಿಕರನ್ನಾಗಿ ಮಾಡೋದು ಅವ್ರನ್ನ, ಮತ್ತಿನ್ಯಾರು ಬೇರೆಯವರಲ್ಲ.
ಹ್ಮ್ ಗುರುಗಳೇ, ಇನ್ನೊಂದು ವಿಚಾರ ನಾವು ನಿಮಗೆ ಕೇಳಬೇಕಿತ್ತು.
ಹಾಗಾಗಿ ಹೇಳಿ.
ಕೆಲವೊಂದು ನಾಟಕಗಳನ್ನು ಮಾಡುವಾಗ ಹೇಳಿರೋದುಂಟು, ಕೆಲವರು ಈ ನೇಣಿನ ಕುಣಿಕೆ ಒಳಗೆ ತಲೆ ಹಾಕುವಂಥ ಒಂದು ಸೀನ್ ಮಾಡ್ತಾರಲ್ಲ, ಅದು ಭಾಳ ಡೇಂಜರ್, ರಾಹು ಅದು ಅಂತ ಹೇಳಲಾಗತ್ತಲ್ವ ಗುರುಗಳೇ?
ಹೌದು, ನಿಜ ಅದು.
ಅದನ್ನು ಏನು ಮಾಡಬೇಕಾಗತ್ತೆ? ಕೆಲವೊಮ್ಮೆ ಈಗ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯಂದು ಸ್ವಾತಂತ್ರ್ಯಕ್ಕಾಗಿ ಭಗತ್ ಸಿಂಗ್ ಅವ್ರದ್ದು ಏನು ಹಾಕ್ತಾರೆ,
ಹೌದು, ಭಗತ್ ಸಿಂಗ್ ಅವರುಗಳ ವೇಷ ಹಾಕಿದ್ರೆ ಅವರು ನಗನ ನಗನಗುತ್ತಾ ತಾನೇ ಹೋಗಿ ಕೈಯಲ್ಲಿ ತಗೊಂಡು ಭಗತ್ ಸಿಂಗ್ ತನ್ನ ಕುತ್ತಿಗೆ ಹಾಕ್ಕೊಂಡ ಅಂತ ಬರುತ್ತೆ.
ನೋಡೋರಿಗೆ ಅನ್ನಿಸ್ಬೋದು ಅದು ಒಂದು ಆ್ಯಕ್ಟ್ ಅಂತ, ಆದರೆ ಅವ್ರು ಅದನ್ನು ಜೀವಿಸ್ತಾರೆ ಕೂಡ. ಅದನ್ನು ಮಾಡುವಾಗ ಅವ್ರು ಅದಾದಮೇಲೆ ಏನು ಆಚಮನ ಏನು ಮಾಡ್ಕೊಳ್ಬೇಕಾಗತ್ತೆ?
ಸತ್ಯ ಅದು. ಅದರ ನಾವು ನಾವು ಒಂದು ವಿಚಾರ ಮರಿಬಾರ್ದು ಇಲ್ಲಿ.
ಹ್ಞೂ
ರಣಧೀರ ಕಂಠೀರವ ಅಂತ ಒಂದು ಸಿನಿಮಾ ಇದೆ ಕನ್ನಡದಲ್ಲಿ.
ಹೌದು, ರಾಜ್ಕುಮಾರ್ ಅವರು.
ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ನಟನೆ.
ಹ್ಞೂ
ಯಾವುದೇ ಒಂದು ಪಾತ್ರ ಆಗಲಿ ಅವರು ಅದ್ರ ಒಳಗಡೆ ಇಳಿದು ಬಿಡ್ತಾರೆ.
ಹ್ಞೂ ಹೌದು.
ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಅದ್ರ ಜೊತೆನಲ್ಲಿ ಒಂದು ವಿಚಾರ ನಾವು ಮರಿಬಾರ್ದು. ರಣಧೀರ ಕಂಠೀರವ ಸಿನಿಮಾದಲ್ಲಿ ಒಂದು ದೃಶ್ಯ ಇದೆ.
ಹ್ಞೂ
ಇವರು ಮಂಚದ ಮೇಲೆ ಮಲಗಿರ್ತಾರೆ. ಆ ಸಂದರ್ಭದಲ್ಲಿ ಹೊಂಚು ಹಾಕಿ ಶತ್ರುಗಳು ಇವರನ್ನು ಕೊಲ್ಲೋದಕ್ಕೆ ಅಂತ ಹೇಳಿ ಬರುವಾಗ ಅವ್ರು ಮಂಚದ ಮೇಲೆ ಎದ್ದು ಕೂತ್ಕೊಂಡ್ಬಿಟ್ಟು ಹಿಂಗೆ ನೋಡ್ತಾರೆ. ಹಿಂಗೆ ನೋಡುವಂಥ ಒಂದು ದೃಶ್ಯ ಇದೆ.
ದೃಶ್ಯ ಅದು.
ಆ ದೃಶ್ಯದಲ್ಲಿ ರಾಜ್ಕುಮಾರ್ ಅವ್ರ ಮುಖ ನೋಡಬೇಕು ನಾವು.
ಹ್ಞೂ
ಹೇಳ್ತಾರೆ, ಒಂದು ಸಿಂಹವನ್ನು ಹಿಡಿಯಲು ಹದಿನೆಂಟು ತೋಳಗಳು, ಕುರಿಗಳು ಅಂತ.
ಆ ನಂತರದಲ್ಲಿ ಆಳೆತ್ತರ ದೀಪವನ್ನ ಎತ್ಕೊಂಡು ಎಲ್ಲರಿಗೂ ಹೊಡಿತಾರೆ. ಅದು ನಿಜವಾಗಿ ಹೊಡೆದಿದ್ದು ಅಂತಾರೆ. ಒಬ್ಬ ವ್ಯಕ್ತಿಯಿಂದ ಎತ್ತಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ದೀಪವನ್ನು ಹಿಡಿದು ಎತ್ತುತ್ತಾರೆ. ಆ ದೃಶ್ಯ ಇವತ್ತಿಗೂ ಸಿನಿಮಾದಲ್ಲಿದೆ, ನೋಟ ಗೊತ್ತಾಗುತ್ತೆ.
ಹ್ಮ್
ಅಂದರೆ ಆ ದೃಶ್ಯ ಅಥವಾ ಆ ಸನ್ನಿವೇಶ ಅಂತಕ್ಕಂಥದ್ದು ಮನಸ್ಸಿನ ಮೇಲೆ ಗಾಢವಾದಂಥ ಪರಿಣಾಮವನ್ನು ಬೀರುತ್ತೆ. ಅದು ವರಪುತ್ರರು, ಅವರು ಸರಸ್ವತಿಯ ವರಪುತ್ರರಾಗಿದ್ರು.
ಪರಕಾಯ ಪ್ರವೇಶ ಥರ.
ಹಾ, ಅವರು ಅದು ಸರಸ್ವತಿಯ ವರಪುತ್ರರು, ಹಾಗಾಗಿ ಅವರನ್ನು ವರನಟ ಅಂತ ಕರಿತಿದ್ವಿ ನಾವು.
ಆದರೆ ಇವಾಗ ನಾವು ಹಾಕೊಂಡು ಇದು ಮಾಡಿ ಪ್ರಾಯಶ್ಚಿತ್ತ ಹೇಗೆ ಮಾಡ್ಕೊಳ್ಳೋದು?
ಮೊದಲನೇದಾಗಿ ಅವರಿಗೆ ಆ ರೀತಿ ಹಾಕೊಂಡಿದ್ರಿಂದ ಏನಾದರೂ ಸಮಸ್ಯೆ ಆಗಿದೆ ಅಂತ ಇಟ್ಕೊಳ್ಳೋಣ.
ಹ್ಮ್
ಸಮಸ್ಯೆ ಆಗಿದ್ರೆ ಅದಕ್ಕೆ ಮೊದಲು ಆ ಯೋಗ್ಯರಾಗಿರತಕ್ಕಂಥ ವೈದ್ಯರಲ್ಲಿ ಅದಕ್ಕೆ ಚಿಕಿತ್ಸೆ ಕೊಡಿಸ್ಬೇಕು.
ಹ್ಮ್
ಬಹಳ ಮುಖ್ಯವಾಗಿ ಮಾನಸಿಕವಾದ ಆಘಾತಕ್ಕೆ ಯಾವುದೋ ಪೂಜೆ ಮಾಡಿಸ್ದೆ, ಇನ್ಯಾವುದೋ ಒಂದು ದೈವದ ಹತ್ರ ಹೋದೆ, ಕ್ಷಮೆ ಕೇಳ್ಕೊಂಡು ಬಂದೆ, ಕೆಲವು ಸಾರಿ ಸರಿ ಹೋಗಬಹುದು.
ಹ್ಮ್
ಯಾವ ಒಂದು ಕ್ಷೇತ್ರದ ದೇವರ ಅಥವಾ ಆ ರೂಪದ ಅದನ್ನು ಬಳಸ್ಕೊಂಡಿರ್ತಾರೆ, ಅದಕ್ಕೆ ಸರಿಯಾಗಿ ಅಲ್ಲಿ ಕ್ಷಮೆ ಕೇಳ್ಕೊಂಬರೋದು. ಇನ್ನೊಂದು ಈ ನೇಣು ಕುಣಿಕೆ ಇತ್ಯಾದಿ ದೃಶ್ಯಗಳನ್ನು ಇದು ಮಾಡಿ ಅದು ಆಮೇಲೆ ಮೃತ್ಯು ಭಯವನ್ನು ಕೊಡೋದು ಮುಖ್ಯವಾಗಿ.
ಹ್ಮ್
ಅದಕ್ಕೆ ಏನು ಮಾಡಬೇಕು ಅಂತಂದರೆ ಖಂಡಿತವಾಗಲೂ ಯೋಗ್ಯವಾಗಿರ್ತಕ್ಕಂಥ ಮಾನಸಿಕ ವೈದ್ಯರಲ್ಲಿ ಅದಕ್ಕೆ ಚಿಕಿತ್ಸೆಯನ್ನು ಮಾಡಿಸ್ಬೇಕು. ಆಧ್ಯಾತ್ಮಿಕವಾಗಿ ಭಾಗವತ ಹತ್ತನೇ ಸ್ಕಂಧದ ಶ್ರವಣವನ್ನು ಮಾಡಬೇಕು. ಭಾಗವತದಲ್ಲಿ ಹತ್ತನೆಯ ಸ್ಕಂಧದ ಸಂಪೂರ್ಣ ಕೃಷ್ಣ ಚರಿತ್ರೆ ಇದೆ. ಆ ಕೃಷ್ಣ ಚರಿತ್ರೆಯನ್ನು ಅರ್ಥವತ್ತಾಗಿ ಪಾರಾಯಣ ಮಾಡಿಸಿ ಶ್ರವಣ ಕೇಳುವಂಥದ್ದು ಅರ್ಥವನ್ನು, ಇದರಿಂದ ಕೂಡ ಸಾಕಷ್ಟು ಅನುಕೂಲ ಆಗಿ ದಾಖಲೆಗಳಿದೆ, ಪ್ರಯತ್ನ ಮಾಡಬಹುದು.
ನವಶಕ್ತಿ ವೈಭವ ಡಾನ್ಸ್ ಮಾಡುವಾಗ ಹೆಣ್ಮಕ್ಳೆಲ್ಲ ಹಾಗೆ ಮಾಡ್ತಾರೆ ಸಮೂಹ ಸನ್ನಿಗೊಳಗಾಗಿ.
ಹೌದು.
ಗುರುಗಳು ಇವತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ನೀಡಿದ್ದಾರೆ. ದಯಮಾಡಿ ಬೇರೆಯವ್ರಿಗೂ ಇದನ್ನು ತಿಳಿಸಿ.